17ನೇ ಪ್ರಶ್ನೆಯನ್ನ ಗಮನಿಸಿ. ಪಾದದ ತ್ರಿಜ್ಯ 8 ಸೆಂಟಿಮೀಟರ್ ಮತ್ತು ಓರೆ ಎತ್ತರ 18 ಸೆಂಟಿಮೀಟರ್ ಇರುವ ಒಂದು ಶಂಕುವಿನ ಲಂಬ ಎತ್ತರವನ್ನ ಕಂಡುಹಿಡಿಯಿರಿ. ಲಂಬ ಎತ್ತರ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ ಇಲ್ಲಿ ಈ ಒಂದು ಶಂಕು, ಸೊ ಇಲ್ಲಿ ಶಂಕು ಇದೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು, ಪಾದದ ತ್ರಿಜ್ಯ ಇದೆಷ್ಟಿದೆ ಅಂತೆ, 8 ಸೆಂಟಿಮೀಟರ್ ಇದೆ. ಸೊ ಅದೇ ರೀತಿ ಓರೆ ಎತ್ತರವನ್ನ ಕೊಟ್ಟಿದ್ದಾರೆ, ಎಷ್ಟು, 10 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಅವರು, 10 ಸೆಂಟಿಮೀಟರ್. ಸೊ ಇಲ್ಲಿ ನಾವೇನ್ ಮಾಡ್ಬೇಕು, ಇದರ ಲಂಬ ಎತ್ತರ, ಸೊ ಇದರ ಲಂಬ ಎತ್ತರವನ್ನ ಕಂಡುಹಿಡಿಬೇಕು. ಸೊ ಎಚ್, ಸೊ ನೋಡಿ ಇದನ್ನ ಎ ಬಿ ಸಿ ಅಂತ ಗುರುತಿಸ್ಕೊಂಡ್ರೆ, ಸೊ ನೋಡಿ ಇಲ್ಲಿ ಶಂಕುವಿನ ಪಾದದ ತ್ರಿಜ್ಯ ಏನಿದೆ ಆರ್ ಅಲ್ವಾ. ಸೊ ಶಂಕುವಿನ ಪಾದದ ತ್ರಿಜ್ಯ ಆರ್, that is 8 centimetre. ಹಾಗಾದ್ರೆ ಶಂಕುವಿನ ಪಾದದ ತ್ರಿಜ್ಯ ಎಷ್ಟಿದೆ, 8 ಸೆಂಟಿಮೀಟರ್ ಇದೆ. ಸೊ ಅದೇ ರೀತಿ ಶಂಕುವಿನ ಓರೆ ಎತ್ತರ, ಶಂಕುವಿನ ಓರೆ ಎತ್ತರ, ಸೊ ಇದೇನಿದೆ 10 ಸೆಂಟಿಮೀಟರ್ ಇದೆ. ಸೊ ಅದೇ ರೀತಿ ಇಲ್ಲಿ ಏನ್ ಮಾಡ್ಬೇಕು ನಾವು, ಶಂಕುವಿನ ಲಂಬ ಎತ್ತರವನ್ನ ಕಂಡುಹಿಡಿಬೇಕು. ಶಂಕುವಿನ ಲಂಬ ಎತ್ತರ, ಸೊ ಇದನ್ನ ಕಂಡುಹಿಡಿಬೇಕು ನಾವು. ಸೊ ನೋಡಿ ಇಲ್ಲಿ ಈ ಒಂದು ಚಿತ್ರವನ್ನ ಗಮನಿಸಿದ್ರೆ ನಿಮ್ಗೆ ಏನ್ ಸಿಗತ್ತೆ, ಈ ಒಂದು ಎಚ್ ಓರೆ ಎತ್ತರ ಎಲ್ ಮತ್ತು ಆರ್, ಸೊ ಇವುಗಳ ಸಂಬಂಧವನ್ನ ಗಮನಿಸಿದ್ರೆ ನಿಮ್ಗೆ ಏನ್ ಸಿಗತ್ತೆ, ಪೈಥಾಗೋರಸ್ ಪ್ರಮೇಯದ ಪ್ರಕಾರ ನಾವ್ ಏನ್ ಬರಿಬೋದು, ಎಲ್ ಸ್ಕ್ವೇರ್ ಬರಬ್ಬರಿ ಏನಂತ ಬರಿಬೋದು, R square plus H square ಅಂತ ಬರಿಬೋದು. ಸೊ ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಸೊ ಇದನ್ನ ಏನಂತ ಬರಿಬೋದು, ಈ ಸಂಬಂಧವನ್ನ ಎಲ್ ಸ್ಕ್ವೇರ್ ಬರಬ್ಬರಿ H square plus R square ಅಂತ ಬರಿಬೋದು. ಸೊ ಇಲ್ಲಿ ಎಲ್ ಸ್ಕ್ವೇರ್ ಎಷ್ಟಿದೆ, 10 ಘಾತ 2 ಬರಬ್ಬರಿ ಎಚ್ ಅನ್ನ ನೀವು ಈ ಒಂದು ಶಂಕುವಿನ ಲಂಬ ಎತ್ತರವನ್ನ ನೀವು ಕಂಡುಹಿಡಿಬೇಕು. ಸೊ ಎಚ್ ಸ್ಕ್ವೇರ್ ಅದಿಕ್ ಆರ್ ಅಂದ್ರೆ ಏನಾಯ್ತು, ರೇಡಿಯಸ್ ಅಂದ್ರೆ ಏನಾಯ್ತು, ಈ ಒಂದು ಪಾದದ ಶಂಕುವಿನ ಪಾದದ ತ್ರಿಜ್ಯ 8 ಘಾತ 2 ಆಗತ್ತೆ. ಸೊ ಇಲ್ಲಿ ಎಚ್ ಸ್ಕ್ವೇರ್ ಏನಾಗತ್ತೆ, 10 ಸ್ಕ್ವೇರ್ ಮೈನಸ್ 8 ಸ್ಕ್ವೇರ್ ಆಗತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ 10 ಘಾತ 2 ಅಂದ್ರೆ 10 ಗುಣಿಸು 10 ಎಷ್ಟಾಗತ್ತೆ, 100 ಮೈನಸ್ 64. ಸೊ ಎಚ್ ಸ್ಕ್ವೇರ್ ಬರಬ್ಬರಿ ಎಷ್ಟಾಯ್ತು, 100 ಮೈನಸ್ 64 ಆದ್ರೆ ಎಚ್ ಬರಬ್ಬರಿ ಏನಾಗತ್ತೆ, ವರ್ಗಮೂಲ 100 ಮೈನಸ್ 64 ಆಗತ್ತೆ. ಸೊ ಇದನ್ನ 100ರಲ್ಲಿ ಮೈನಸ್ 64ನ್ನ ಕಳೆದಾಗ ಏನಾಗತ್ತೆ? ವರ್ಗಮೂಲ 36 ಸಿಗತ್ತೆ. ಸೊ ಇದೇನಾಗತ್ತೆ? ಎಚ್ ಬರಬ್ಬರಿ 36. ಸೊ ಎಚ್ ಬರಬ್ಬರಿ ಏನಾಗತ್ತೆ? ವರ್ಗಮೂಲ ಹೋದಾಗ 6 ಸೆಂಟಿಮೀಟರ್ ಆಗತ್ತೆ. ಸೊ ಹಾಗಾದ್ರೆ ಏನಾಯ್ತು ಇಲ್ಲಿ? ಪಾದದ ತ್ರಿಜ್ಯ 8 ಸೆಂಟಿಮೀಟರ್ ಇದ್ದು ಓರೆ ಎತ್ತರ 10 ಸೆಂಟಿಮೀಟರ್ ಇದ್ದರೆ ಆ ಒಂದು ಶಂಕುವಿನ ಲಂಬ ಎತ್ತರ ಏನಾಗುತ್ತದೆ? 6 ಸೆಂಟಿಮೀಟರ್ ಆಗುತ್ತದೆ. ಹಾಗಾದ್ರೆ ಬಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.